ವಿಜಯಪುರ ಜಿಲ್ಲೆಯ ಬಬಲೇಶ್ವರ ತಾಲೂಕಿನ ಹೊಸೂರು ಗ್ರಾಮದ ಸರ್ಕಾರಿ ಪ್ರೌಢಶಾಲೆ ಆರ್.ಎಂ.ಎಸ್.ಎ. ಕೃಷ್ಣಾನಗರ ಶಾಲೆಗೆ ಭೇಟಿ ಕೊಟ್ಟ ಐ.ಎಸ್. ಟಕ್ಕೆಯವರು ಪ್ರಸ್ತುತ ವಿಜಾಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಕ್ಷೇತ್ರ ಸಮನ್ವಯ ಅಧಿಕಾರಿಗಳಾಗಿ ಕಾರ್ಯವನ್ನು ನಿರ್ವಹಿಸುತ್ತಿದ್ದಾರೆ. ಇವರು ಶಿಸ್ತಿನ ಸಿಪಾಯಿಯಾಗಿ ಈ ಪ್ರೌಢಶಾಲೆಯಲ್ಲಿ ಸತತವಾಗಿ 10 ವರ್ಷಗಳ ಕಾಲ ಮುಖ್ಯ ಗುರುಗಳಾಗಿ ಅತ್ಯುತ್ತಮವಾಗಿ ಸೇವೆಯನ್ನ ಸಲ್ಲಿಸಿದ್ದಾರೆ. ಜೊತೆಗೆ ಶಾಲಾ ಕೊಠಡಿಗಳ ಅವಶ್ಯಕತೆಯನ್ನ ತಿಳಿದ ಇವರು ಈ ಪ್ರೌಢಶಾಲೆಯ ನೂತನ ಕಟ್ಟಡವನ್ನು ಕಟ್ಟಲು ಭದ್ರ ಬುನಾದಿಯನ್ನು ಹಾಕಿದ್ದವರು. ಅಷ್ಟೇ ಅಲ್ಲದೆ, ಮಕ್ಕಳಿಗೆ ಅನುಕೂಲಕರವಾಗಲಿ ಎಂದು ಎಸ್ಎಸ್ಎಲ್ಸಿ ಪರೀಕ್ಷಾ ಕೇಂದ್ರವನ್ನು ಸಹ ಇದೇ ಶಾಲೆಯಲ್ಲಿ ಆರಂಭಿಸಿದ್ದರು. ಈ ಶಾಲೆಯಲ್ಲಿ ಬಡ ಮಕ್ಕಳ ಮೇಲಿನ ವಿಶೇಷ ಕಾಳಜಿಯನ್ನ ಹೊಂದಿದ ಇವರು ಮಕ್ಕಳ ಕಲಿಕೆಯನ್ನು ಹೆಚ್ಚಿಸುವ ಸಲುವಾಗಿ ಮಕ್ಕಳಿಗಾಗಿ ವಿವಿಧ ರೀತಿಯ ಕಾರ್ಯಕ್ರಮಗಳನ್ನು ಆಯೋಜಿಸುತ್ತಿದ್ದರು. ಕೃಷ್ಣಾ ತೀರದ ಸುಮಾರು 6 ಗ್ರಾಮಗಳ ಮಧ್ಯೆ ಇರುವ ಏಕೈಕ ಈ ಸರ್ಕಾರಿ ಪ್ರೌಢಶಾಲೆ ಗ್ರಾಮಗಳ ವಿದ್ಯಾರ್ಥಿಗಳ ಜ್ಞಾನದ ದೇಗುಲವಾಗಿ ಹೊರಹೊಮ್ಮಿದೆ. ಇಲ್ಲಿನ ಪಾಲಕರು, ಸುತ್ತಮುತ್ತಲಿನ ಸ್ಥಳೀಯರು ಈ ಶಾಲೆಯ ಬಗ್ಗೆ ಹಾಗೂ ಅಲ್ಲಿರುವ ಶಿಕ್ಷಕ ವೃಂದದ ಬಗ್ಗೆ ಹೆಚ್ಚಾದ ವಿಶ್ವಾಸ, ಅಭಿಮಾನವನ್ನು ಹೊಂದಿದ್ದಾರೆ. ಇದಕ್ಕೆಲ್ಲ ಮೂಲ ಕಾರಣವೇ ಈ ಐ.ಎಸ್. ಟಕ್ಕೆಯವರು. ಗಿಡಮರಗಳ ಬಗ್ಗೆ ಅಪಾರ ಪ್ರೀತಿಯನ್ನ ಹೊಂದಿದ್ದ ಇವರು ಶಾಲೆಯ ಮೈದಾನದಲ್ಲಿ ಗಿಡಮರಗಳನ್ನು ನೆಟ್ಟು ಅವುಗಳಿಗೆ ಸ್ವತಃ ತಾವೇ ನೀರುಣಿಸಿ ಬೆಳೆಸಿದ ಪ್ರಯತ್ನದ ಫಲದಿಂದ ಇಂದು ಆ ಎಲ್ಲ ಗಿಡಮರಗಳು ಹೆಮ್ಮರವಾಗಿ ಬೆಳೆದು ನಿಂತಿರುವುದನ್ನು ನಾವು ಕಾಣಬಹುದಾಗಿದೆ. ಇಂದು ತಮ್ಮೆಲ್ಲ ಪ್ರೌಢಶಾಲೆಯ ಶಿಕ್ಷಕ ಬಂಧುಗಳನ್ನು, ವಿದ್ಯಾರ್ಥಿಗಳನ್ನು ಭೇಟಿ ಮಾಡಿ ಶಾಲೆಯ ಬೆಳವಣಿಗೆಯ ಬಗ್ಗೆ ಚರ್ಚಿಸಿ ಮುದ್ದು ಮಕ್ಕಳ ಪಕ್ಕದಲ್ಲಿ ಕುಳಿತುಕೊಂಡು ಮಧ್ಯಾಹ್ನದ ಬಿಸಿ ಊಟವನ್ನು ಸವಿದರು. ಇದರ ಜೊತೆಗೆ ಎಲ್ಲರೊಂದಿಗೆ ಸಂತೋಷದ ಸಮಯವನ್ನು ಹಂಚಿಕೊಂಡರು. ಈ ಸಂದರ್ಭದಲ್ಲಿ ಐ.ಎಸ್. ಟಕ್ಕೆ ಗುರುಗಳಿಗೆ ಶಾಲೆಯ ಶಿಕ್ಷಕರ ಬಳಗವು ಪ್ರೀತಿಯ ಸನ್ಮಾನವನ್ನು ನೆರವೇರಿಸಿದರು. ಈ ಸಂದರ್ಭದಲ್ಲಿ ಶಾಲೆಯ ಮುಖ್ಯ ಗುರುಮಾತೆಯರು, ಶಿಕ್ಷಕರು, ಪಾಲಕ ಬಂಧುಗಳು, ಅಡುಗೆ ಸಿಬ್ಬಂದಿಯವರು ಹಾಗೂ ಹಳೆಯ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ವರದಿಗಾರರು ಸದು ಕಾರಜೋಳ್.
ಏನೋ ಗೊತ್ತಿಲ್ಲ, ಇದು ಏನಾಯ್ತೋ ಗೊತ್ತಿಲ್ಲ. ನನ್ನ ಊರಲ್ಲಿರೋ ನನ್ನ ಶಾಲೆಗಿಂತನೂ ನನ್ಗೆ ಈ ಶಾಲೆ ಮೇಲೆ ಬಹಳ ಅಭಿಮಾನ ಬಂತು. ಬಹಳ ಅಭಿಮಾನ. ಮತ್ತೆ ಇಲ್ಲೆಲ್ಲ ನಾನು ಅವಾಗ ಅವಾಗ ಇವ್ರು ಯಾರೋ ಫೋನ್ ಮಾಡಿದ್ರು ಅದೇ ಕೇಳ್ತಾ ಇರ್ತೀನಿ, ಮಕ್ಳು ಎಷ್ಟಿದಾರ್ರಿ, ಎಷ್ಟು ಜನ ಅಡ್ಮಿಷನ್ ಆಗಿದ್ದಾರೆ, ಎಷ್ಟು ಸ್ಟ್ರೆಂತ್ ಇದೆ, ನಿಮ್ಮ ಟೀಚರ್ಸ್ ಜೊತೆನೂ ಮಾತಾಡಿದ್ರು ಅದೇ ಡಿಸ್ಕಷನ್ ನಾನು ಬರೀತೀನಿ. ಅದಕ್ಕೆ ನನ್ನ ಉದ್ದೇಶ ಇಷ್ಟೇ, ನಾನು ಇಲ್ಲಿ ಬಂದು ನನ್ನ ಯಾಕಂದ್ರೆ ಸುಮ್ಮನೆ ನಿಮ್ಮನ್ನೆಲ್ಲ ನೋಡ್ಕೋಬೇಕು, ನಮ್ಮೆಲ್ಲ ಇವರೆಲ್ಲರೂ ನಮ್ಮ ಹಿರಿಯರನ್ನ, ಇವರೆಲ್ಲ ನಮ್ಮ ಎಲ್ಲ ಶಿಕ್ಷಣ ಪ್ರೇಮಿಗಳನ್ನ, ನನ್ನ ಹಳೆ ವಿದ್ಯಾರ್ಥಿಗಳನ್ನ ನೋಡ್ಬೇಕಂತ ಆಸೆ ಆಯ್ತು, ಮತ್ತೆ ನಮ್ಮೆಲ್ಲ ಟೀಚರ್ಸ್ ನೋಡ್ಬೇಕಂತ ಆಸೆ ಆಯ್ತು, ಅದಕ್ಕೆ ಬಂದಿದ್ದೆ ನಾನು.
ಮುಖ್ಯವಾಗಿ ನಾನು ಹೇಳೋದು ಏನಂತಂದ್ರೆ, ಇಲ್ಲಿ ನನ್ನ ಏರಿಯಾದಲ್ಲಿರುವಂತಹ ಈ ಶಾಲೆ ಇನ್ನೂ ಉತ್ತುಂಗ ಶಿಖರಕ್ಕೆ ಬೆಳಿಬೇಕು. ನಾನು ಇದ್ದೆಲ್ಲ, ನಾನು ಇದ್ದಾಗ ಇತ್ತಲ್ಲ, ಅದಕ್ಕಿಂತ ಸ್ಟ್ರೆಂತ್ ಹೆಚ್ಚಿಗೆ ಮಾಡಿ ತೋರಿಸ್ಬೇಕಾಗಿರೋದು ಈ ನಮ್ಮ ಎಲ್ಲ ಟೀಚರ್ಸ್ ಮೇಲೆ ಇರುವಂತ ನಮ್ಗೆ ಅಭಿಮಾನ. ಯಾಕಂದ್ರೆ ಇವ್ರು ಬೆಳೆಸ್ತಾರೆ ಅಂತ ಒಂದು ಆಸೆ ಐತೆ, ಅದು ಬೆಳೆಸ್ತಾರೆ ಈಗ ಹೇಳಿದೀನಿ. ಮತ್ತೆ ಅದಕ್ಕೆಲ್ಲ ಈಗ ಕಾರಣೀಭೂತರು ಇವರು ಅದಾರೆ. ಇವ್ರು ನೆಕ್ಸ್ಟ್ಗೆ ಈಗ ಮುಂದಿನ ಒಂದು ಇದರಲ್ಲಿ ಈಗ ನಿಮ್ ಸೆಂಟರ್ ಪ್ಲಾನ್ ಮಾಡ್ತಾ ಇದೀವಿ. ನಿಮ್ ಸೆಂಟರ್ ಇದು ಕೊಡ್ತಾರ ಅಂತ ಅನ್ಕೊಂಡು ಓದಂಗಿಲ್ಲ ಅನ್ನೋಂಗಿಲ್ಲ, ಮತ್ತೆ ಓದ್ಬೇಕು ಹೆಚ್ಚಿಗೆ. ವೆಬ್ ಕಾಸ್ಟಿಂಗ್ ಹೆಚ್ಚಾಗ್ತದೆ. ಈಗ ವೆಬ್ ಕಾಸ್ಟಿಂಗ್ ಮಾಡ್ತಾ ಇದಾರೆ. ವೆಬ್ ಕಾಸ್ಟಿಂಗ್ ಅನ್ನೋದು ಗೊತ್ತಲ್ಲ ನಿಮ್ಗೆ? ಗೊತ್ತಾ ನಿಮ್ಗೆ? ವೆಬ್ ಕಾಸ್ಟಿಂಗ್ ಹೆಂಗಂತಂದ್ರೆ, ಆ ಕ್ಯಾಮೆರಾ ಆನ್ ಆಗಿರೋದನ್ನ ಈಗ ನನಗೆ ಸಿಂದಗಿ ತಾಲೂಕು ನನಗೆ ಕೊಟ್ಟಿದ್ರು, ಸಿಂದಗಿ ತಾಲೂಕು ನನಗೆ ಕೊಟ್ಟಿದ್ರು. ನಾನೇ ವೆಬ್ ಕಾಸ್ಟಿಂಗ್ ಇರೋದು ನಾನೇ ನೋಡ್ಕೋತಾ ಇದ್ದೆ. ನನ್ನ ರೂಮಲ್ಲಿ ಒಟ್ಟು ನಮ್ಮ ಸಿಂದಗಿ ತಾಲೂಕಲ್ಲಿ 25 ಸೆಂಟರ್ಗಳಿದ್ದು, ಆ 25 ಸೆಂಟರ್ಗೆ 25 ಕಂಪ್ಯೂಟರ್ಗಳು ಕೊಟ್ಟಿದ್ದೀವಿ, ಇಟ್ಟಿದ್ದೀವಿ ನಾವು. 25 ಕಂಪ್ಯೂಟರ್ ಇಟ್ಟಿದ್ದೀವಿ, 25 ಟೀಚರ್ಸ್ನ ಕೂಡಿಸಿದೀವಿ ನಾವು ನೋಡಕ್ಕೆ. ಹೆಂಗ್ ನೋಡಕ್ಕಂದ್ರೆ, ಆ ಟೀಚರ್ಸ್ ಏನ್ ಮಾಡ್ತಿದಂದ್ರೆ, ಓಪನ್ ಮಾಡಿದ ತಕ್ಷಣ ಆ ಟೀಚರ್ಸ್ ಒಂದ್ ಕಂಪ್ಯೂಟರ್ ಮುಂದೆ ಓಪನ್ ಮಾಡಿದ್ರೆ ಅವ್ರಿಗೊಂದ್ ಸೆಂಟರ್, ಈ ಕೃಷ್ಣಾನಗರ ಸೆಂಟರ್ ಇತ್ತಂದ್ರೆ ಆ ಕೃಷ್ಣಾನಗರ ಸೆಂಟರ್ ಅಷ್ಟೇ ನೋಡ್ತಿದ್ದ ಅವರು ಆ ಟೀಚರ್. ಮತ್ ಯಾವ್ದೇ ಹುಡುಗ ಜಸ್ಟ್ ಹಿಂಗ್ ಪಾಸ್ ಹಿಂಗ್ ಜಸ್ಟ್ ಹಿಂಗ್ ನೋಡ್ದಂದ್ರೆ ಅಲ್ಲಿ ನನ್ಗೆ ಬಂದ್ ಹೇಳ್ತಿದ್ರು ಅವರು, ಸರ್ ಈ ಹುಡುಗ ನೋಡ್ತಾ ಇದ್ದ ನೋಡ್ರಿ ಅಂತ ಹೇಳಿ. ಕಾಣ್ತಿತ್ತದು ನನಗೆ ಕಂಪ್ಯೂಟರ್ ಅಲ್ಲಿ ಕಾಣ್ತಾ ಇತ್ತು. ಯಾಕಂದ್ರೆ CC camera on ಇತ್ತಲ್ಲ. ಈ ಹುಡುಗ ಹಿಂಗ್ ಚೇಂಜ್ ಈ ಕಡೆ ಹೊಳ್ಳಿ ನೋಡ್ತಾ ಇದ್ದ ನೋಡ್ರಿ ಸರ್ ಅಂತಂದ್ರೆ ತಕ್ಷಣ ನಾನು ಆ ಸೆಂಟರ್ ಚೀಫ್ ಅವ್ರಿಗೆ ಫೋನ್ ಮಾಡ್ತಿದ್ದೆ, ನೋಡಿ ಆ ಹುಡುಗ ಸ್ವಲ್ಪ ನೋಡುದು ಹಿಂಗ್ ನೋಡ್ತಾ ಇದ್ದ ನೋಡ್ರಿ ಅಂತ. ಅಂದ್ರೆ ನಿಮ್ ಮೇಲೆ ಎಷ್ಟು ಜನರ ಕಣ್ಣಿರ್ತದೆ ಅಂದ್ರೆ, ಇಲ್ಲಿ ಇರುವಂತಹ ಸೂಪರ್ವೈಸರ್ ಕಣ್ಣಿರ್ತದೆ, ಮತ್ತೆ ಇಲ್ಲಿರುವಂತಹ ಈ ಸೆಂಟರ್ ಚೀಫ್ ಅವ್ರ ಕಣ್ಣಿರ್ತದೆ, ಮತ್ತೆ ನಮ್ಮ ತಾಲೂಕಲ್ಲಿ ನಮ್ಮ BO ಅವ್ರ ಕಣ್ಣಿರ್ತದೆ, BRC ಅವ್ರ ಕಣ್ಣಿರ್ತದೆ, ZP ಒಳಗೆ CS ಅವರು ಮತ್ತೆ DC ಅವ್ರು ನೋಡ್ತಾ ಇರ್ತಾರೆ. ಇಷ್ಟು ಜನರು ನಿಮ್ಮ ಮ್ಯಾಗ ಕಣ್ಣಿಟ್ಟಿರ್ತಾರೆ, ನೋಡ್ತಾ ಇರ್ತಾರೆ. ಎಲ್ಲಿ ಹೊಳ್ಳಿ ನೋಡಿದ್ರೆ ಅವ್ರನ್ನ ಡಿಬಾರ್ ಮಾಡ್ರಿ ಅಂತ ಹೇಳ್ತಿರ್ತಾರೆ ಅವ್ರು. ಇಷ್ಟೆಲ್ಲ ಸ್ಟ್ರಿಕ್ಟ್ ಇರ್ತದೆ. ಅದಕ್ಕೆ ದಯವಿಟ್ಟು ನಾನು ನಿಮ್ಮ ಟೀಚರ್ಸ್ಗೂ ಮಾತಾಡಿದೀನಿ, ಇವತ್ತಿನ ಒಂದ್ ಸ್ವಲ್ಪ ಶ್ರಮ ಹಾಕ್ರಿ, ಒಂದು ಅರ್ಧ ತಾಸು ತಾಸು ಹೆಚ್ಚಿಗೆ ಕ್ಲಾಸ್ ಮಾಡ್ರಿ ಅಂತ ಅವ್ರಿಗೆ. ಅದಕ್ಕೆ ನೀವು ಕೂಡ ಮಕ್ಕಳ, ನೀವು ನಿಮ್ಮ ಸರ್ಗಳಿಗೆ, ನಿಮ್ಮ ಸರ್ ಬರ್ತಾರೆ ಹಂಗ ಅನ್ಕೊಂಡು ನೀವು ಯಾವಾಗೋ ಲೇಟ್ ಆಗಿ ಬರೋದು ಹಂಗ ಮಾಡಕ್ ಹೋಗ್ಬೇಡಿ. ಈಗ ಯಾಕಂದ್ರೆ ಈ ವರ್ಷ ಹೆಂಗಂತಂದ್ರೆ SSLC ವರ್ಷ, ನಿಮ್ಗೆ SSLC ಇದಿರಲ್ಲ ನೀವು, ನಿಮ್ಗೆ ಈಗ ಎಷ್ಟು ದಿನಗಳು ಹೋಗ್ತಾ ಇರ್ತವೆ ಅಷ್ಟು ದಿನ ಕಡಿಮೆ ಆಗ್ತಾ ಇರ್ತದೆ.